ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಚಗಳಿ ಇರುವೆ ಗದ್ಯ ಭಾಗ. ಕವಿಯ ಹೆಸರು ಪೂರ್ಣಚಂದ್ರ ತೇಜಸ್ವಿಯವರು. ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಇವೇ ಚಗಳಿ ಇರುವೆಗಳು. ಇಲ್ಲಿ ಮೊದಲನೇದಾಗಿ ಕೃತಿಕಾರರ ಪರಿಚಯ ನೋಡೋಣ. ನಾನೀಗಾಗಲೇ ಬರೆದಿಟ್ಕೊಂಡಿದ್ದೀನಿ. ಸೊ ಚಗಳಿ ಇರುವೆ ಕವಿ ಪರಿಚಯ. ಕವಿಯ ಹೆಸರು ಪೂರ್ಣಚಂದ್ರ ತೇಜಸ್ವಿ. ಇವರ ಜನನ 1938 ಸೆಪ್ಟೆಂಬರ್ 8. ಜನ್ಮಸ್ಥಳ ಇವರು ಶಿವಮೊಗ್ಗದಲ್ಲಿ ಹುಟ್ಟಿದ್ದಾರೆ. ಸೊ ಇವರ ಹವ್ಯಾಸ ನೋಡೋದಾದರೆ ತೋಟಗಾರಿಕೆ, ಬರಹ ಹಾಗೆ ಛಾಯಾಗ್ರಹಣ. ಸೊ ಕೃತಿಯ ಪ್ರಕಾರಗಳು ನೋಡೋದಾದರೆ ಕಾದಂಬರಿ, ಕವಿತೆ, ನಾಟಕ, ಕತೆ, ಪರಿಸರ, ಶಿಕಾರಿ ಸಂಬಂಧಿತ ಬರಹ, ವೈಚಾರಿಕ ಲೇಖನಗಳು, ತತ್ವಜ್ಞಾನ, ಮಾನವಶಾಸ್ತ್ರ, ಇತಿಹಾಸ ಇತ್ಯಾದಿ. ಸೊ ಕೃತಿಗಳು ನೋಡೋಣ ಬನ್ನಿ. ಕೃತಿಗಳಲ್ಲಿ ನೋಡೋದಾದರೆ ಕಾರ್ವಾಲು, ಕಿರಗೂರಿನ ಗಯ್ಯಾಳಿಗಳು, ಅಬಚೂರಿನ ಪೋಸ್ಟ್ ಆಫೀಸ್, ಪರಿಸರದ ಕತೆ, ಚಿದಂಬರ ರಹಸ್ಯ, ತಬರನ ಕತೆ, ಜುಗಾರಿ ಕ್ರಾಸ್, ಮಾಯಾಲೋಕ, ಅಣ್ಣನ ನೆನಪು ಇತ್ಯಾದಿ. ಇವು ಇವರ ಕೃತಿಗಳು. ಪ್ರಶಸ್ತಿ ಪುರಸ್ಕಾರ: ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ ಸಮಗ್ರ ಸಾಹಿತ್ಯಕ್ಕಾಗಿ ಬಂದಿದೆ. ಭಾರತೀಯ ಭಾಷಾ ಪರಿಷತ್ ಪ್ರಶಸ್ತಿ, ಹಾಗೆ ತೇಜಸ್ವಿ ಅವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಬಂದಿದೆ. ಇವರ ನಿಧನ 5 ಏಪ್ರಿಲ್ 2007ರಲ್ಲಿ ಆಗಿದೆ. ಇದಿಷ್ಟು ಇವರ ಕವಿಕೃತಿಯ ಪರಿಚಯ ಆಗಿದೆ. ಸೊ ಅಭ್ಯಾಸದಲ್ಲಿ ನೋಡೋದಾದರೆ ಕೊಟ್ಟಿರುವ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಆ ವಿಭಾಗ ಕೊಟ್ಟೆ ಎಂದರೇನು ಮೊದಲನೇ ಪ್ರಶ್ನೆ. ಇದಕ್ಕೆ ಉತ್ತರ, ಎಲೆಗಳನ್ನು ಒಂದಕ್ಕೊಂದು ಸೇರಿಸಿ ಚಗಳಿ ಇರುವೆಗಳು ಕಟ್ಟುವ ಗೂಡಿಗೆ ಕೊಟ್ಟೆ ಎನ್ನುತ್ತಾರೆ. ಓಕೆನಾ? ಎರಡನೇ ಪ್ರಶ್ನೆ, ಚಗಳಿ ಇರುವೆಗಳು ಎಲೆಗಳನ್ನು ಅಂಟಿಸಲು ಏನನ್ನು ಬಳಸುತ್ತದೆ? ಉತ್ತರ, ಚಗಳಿ ಇರುವೆಗಳು ಎಲೆಗಳನ್ನು ಅಂಟಿಸಲು ಲಾರ್ವಗಳನ್ನು ಬಳಸುತ್ತದೆ. ಮೂರನೇ ಪ್ರಶ್ನೆ, ಚಗಳಿ ಇರುವೆಗಳು ತಮ್ಮ ಸಂಗಡಿಗರಿಗೆ ಯಾವ ರಾಸಾಯನಿಕ ಮೂಲಕ ಸಂದೇಶಗಳನ್ನು ತಲುಪಿಸುತ್ತದೆ? ಉತ್ತರ, ಇವು ತಮ್ಮ ಸಂಗಡಿಗರಿಗೆ ಫಿರಮೋನ್ ರಾಸಾಯನಿಕವನ್ನು ಗಾಳಿಯಲ್ಲಿ ಸಿಂಪಡಿಸುವುದರ ಮೂಲಕ ಸಂದೇಶಗಳನ್ನು ತಲುಪಿಸುತ್ತದೆ. ನಾಲ್ಕನೇ ಪ್ರಶ್ನೆ, ಚಗಳಿ ಇರುವೆಗಳಂತೆಯೇ ಸಂಘಜೀವಿ ಜೀವನವನ್ನು ನಡೆಸುವ ಇತರ ಜೀವಿಗಳು ಯಾವುದು? ಚಗಳಿ ಇರುವೆಗಳಂತೆಯೇ ಸಂಘಜೀವನವನ್ನು ನಡೆಸುವ ಇತರ ಜೀವಿಗಳು ಜೇನುಹುಳು, ಕರಿಗೊದ್ದ, ಕೆಂಪು ಇರುವೆ ಇತ್ಯಾದಿ. ಇದು ನಾಲ್ಕನೇ ಪ್ರಶ್ನೆಗೆ ಉತ್ತರ. ಆ ವಿಭಾಗ ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಚಗಳಿ ಇರುವೆಗಳ ಶಿಸ್ತಿಗೆ ಒಂದು ಉದಾಹರಣೆ ಕೊಡಿ. ಉತ್ತರ, ಚಗಳಿ ಇರುವೆಗಳು ಶಿಸ್ತಿನ ಸಿಪಾಯಿಯಂತೆ ಕೆಲಸ ಮಾಡುತ್ತವೆ. ಅವು ಕೊಟ್ಟೆಯನ್ನು ಕಟ್ಟುವ ರೀತಿಯನ್ನು ನೋಡಿದರೆ ನಿಜವಾಗಿಯೂ ಆಶ್ಚರ್ಯವಾಗುತ್ತವೆ. ನೂರಾರು ಇರುವೆಗಳು ಸೇರಿ ಎಲೆಯನ್ನು ಬಗ್ಗಿಸಿ ಒಂದರ ಕಾಲನ್ನು ಇನ್ನೊಂದು ಹಿಡಿದುಕೊಂಡು ಜೋತಾಡುತ್ತಾ ಕೊಟ್ಟೆಯನ್ನು ಕಟ್ಟುತ್ತದೆ. ಇದು ಮೊದಲನೇ ಪ್ರಶ್ನೆಗೆ ಉತ್ತರ. ಎರಡನೇ ಪ್ರಶ್ನೆ, ಕೆಲಸಗಾರ ಇರುವೆಗಳ ಕೆಲಸವೇನು? ಉತ್ತರ, ಕೆಲಸಗಾರ ಇರುವೆಗಳು ತಿಗಣೆ ಮತ್ತು ಜಿಗಿ ಹುಳುಗಳನ್ನು ಹಿಡಿದು ತಂದು ತಾವು ಕೊಟ್ಟೆ ಕಟ್ಟಿದ ಮರದ ಕೊಂಬೆಗಳ ಮೇಲೆ ಅವುಗಳನ್ನು ಸಾಕುತ್ತವೆ. ಆ ಕೀಟಗಳ ಎಂಜಲು ಮೃದುವಾಗಿರುವುದರಿಂದ ಇರುವೆಗಳ ಆಹಾರ ಆಗುತ್ತದೆ. ಅದು ಮೃದು, ಸೊ ಕರೆಕ್ಟ್ ಮಾಡ್ಕೊಳ್ಳಿ ಸ್ಪೆಲ್ಲಿಂಗ್ನ. ಸೊ ಇದು ಎರಡನೇ ಪ್ರಶ್ನೆಗೆ ಉತ್ತರ ಆಗಿರುತ್ತೆ. ಮೂರನೇ ಪ್ರಶ್ನೆ, ಚಗಳಿ ಇರುವೆಗಳನ್ನು ಹಿಮ್ಮೆಟ್ಟಿಸುವುದು ಮನುಷ್ಯರಿಗೂ ಕಷ್ಟ. ಇದಕ್ಕೆ ಉತ್ತರ, ಚಗಳಿ ಇರುವೆಗಳಲ್ಲಿ ಧೈರ್ಯ, ಶಿಸ್ತು, ಒಗ್ಗಟ್ಟು ಇರುವುದರಿಂದ ಇವುಗಳನ್ನು ಹಿಮ್ಮೆಟ್ಟಿಸುವುದು ಮನುಷ್ಯರಿಗೂ ಸಹ ಕಷ್ಟ. ಇವುಗಳನ್ನು ಹಿಡಿಯಲು ಹೋದರೆ ಅವು ಓಡುವುದಿಲ್ಲ, ಬದಲಿಗೆ ತಿರುಗಿ ನಿಂತು ನೆಗೆದು ಕಚ್ಚಲು ಸಿದ್ಧವಾಗುತ್ತದೆ. ಇದು ಮೂರನೇ ಪ್ರಶ್ನೆಗೆ ಉತ್ತರ. ಇದಾದ ಮೇಲೆ ಕೊಟ್ಟಿರುವ ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ. ಈ ವಿಭಾಗ, ಚಗಳಿ ಇರುವೆಗಳು ತಮ್ಮ ಗೂಡನ್ನು ಹೇಗೆ ನಿರ್ಮಿಸುತ್ತವೆ? ಮೊದಲನೇ ಪ್ರಶ್ನೆ ಉತ್ತರ, ಚಗಳಿ ಇರುವೆಗಳು ಎಲ್ಲಿ ಗೂಡನ್ನು ಕಟ್ಟಬೇಕೆಂದು ನಿರ್ಧರಿಸಿ ಆ ಎಲೆಯನ್ನು ಬಗ್ಗಿಸಲು ನೂರಾರು ಇರುವೆಗಳು ಜಮಾಯಿಸುತ್ತದೆ. ನಂತರ ಮೊದಲು ಎರಡೋ ಮೂರೋ ಅಕ್ಕಪಕ್ಕದ ಎಲೆಗಳನ್ನು ಸೇರಿಸಿ ಪಟ್ಟಣ ಕಟ್ಟಿದಂತೆ ಗೂಡು ಕಟ್ಟುತ್ತವೆ. ನಂತರ ಅಕ್ಕಪಕ್ಕದ ಹಲವಾರು ಎಲೆಗಳನ್ನು ಹೊಂದಿಸಿ ಮಾಳಿಗೆಗಳನ್ನು ನಿರ್ಮಿಸುತ್ತಾ ಗೂಡನ್ನು ದೊಡ್ಡದಾಗಿ ಮಾಡುತ್ತವೆ. ಇರುವೆಗಳ ಸಂಖ್ಯೆ ಹೆಚ್ಚಾದಂತೆ ಅದೇ ಮರದ ಉಪಕೋಟೆಗಳನ್ನು ಕಟ್ಟುತ್ತವೆ. ನೂರಾರು ಇರುವೆಗಳು ಸೇರಿ ತಮಗಿಂತ ನೂರಾರು ಇರುವೆಗಳು ಸೇರಿ ತಮಗಿಂತ ನೂರಾರು ಪಟ್ಟು ದೊಡ್ಡದಾಗಿರುವ ಎಲೆಗಳನ್ನು ಬಗ್ಗಿಸಿ ದಾರದಿಂದ ಅಂಚನ್ನು ಹೊಲಿಯುವಂತೆ ಕಾರುರುವಾಕಾಗಿ ಕೆಲಸ ಮಾಡುತ್ತವೆ. ಒಂದರ ಕಾಲನ್ನು ಇನ್ನೊಂದು ಹಿಡಿದುಕೊಂಡು ಜೋತಾಡುತ್ತಾ ಶಿಸ್ತಿನ ಸಿಪಾಯಿಯಂತೆ ಕೆಲಸ ಮಾಡುತ್ತಾ ಗೂಡನ್ನು ಕಟ್ಟುತ್ತವೆ. ಸೊ ಇದಾದ ಮೇಲೆ ಎರಡನೇ ಪ್ರಶ್ನೆ, ಚಗಳಿ ಇರುವೆಗಳು ಉಪಕಾರಿಗಳು ಹೌದು, ಉಪದ್ರವಕಾರಿಗಳು ಹೌದು. ಈ ಹೇಳಿಕೆಯನ್ನು ವಿವರಿಸಿ. ಉತ್ತರ, ಚಗಳಿ ಇರುವೆಗಳು ತಮ್ಮ ಆಹಾರಕ್ಕಾಗಿ ಲಕ್ಷಾಂತರ ಕೀಟಗಳನ್ನು ಹಿಡಿದು ತಂದು ಕೊಲ್ಲುವುದರಿಂದ ಸಹಾಯ ಮಾಡಿದಂತಾಗುತ್ತದೆ. ಈ ಕೀಟಗಳಿಂದ ಆಗುವ ಹಾನಿ ತಪ್ಪಿಸಿ ಇರುವೆಗಳು ರೈತನಿಗೆ ಉಪಕಾರಿ ಎನಿಸಿಕೊಳ್ಳುತ್ತವೆ. ಹಾಗೆಯೇ ಜಿಗಿ ಹುಳುಗಳನ್ನು, ತಿಗಣೆಗಳನ್ನು ಗೂಡು ಮಾಡಿರುವ ಮರ ಗಿಡಗಳೆಲ್ಲ ತಂದಿಟ್ಟು ಸಾಕುವುದರಿಂದ ಈ ಉಪದ್ರವಕಾರಿ ಕೀಟ ತೊಂದರೆ ಕೊಡುತ್ತವೆ. ಆದ್ದರಿಂದ ಚಗಳಿ ಇರುವೆಗಳು ಉಪಕಾರಿಯೂ ಹೌದು, ಉಪದ್ರವಕಾರಿಯೂ ಹೌದು ಎಂಬುದನ್ನು ತಿಳಿಯಬಹುದು. ಮೂರನೇ ಪ್ರಶ್ನೆ, ಕಷ್ಟಕ್ಕೆ ಹೆದರಿ ಓಡಬಾರದು, ತಿರುಗಿ ನಿಂತು ಎದುರಿಸಬೇಕೆಂಬ ಸಂದೇಶವನ್ನು ನಾವು ಇರುವೆ ಜೀವನದಿಂದ ಹೇಗೆ ಕಲಿಯಬಹುದು? ಮನುಷ್ಯನು ಚಗಳಿ ಇರುವೆಗಳನ್ನು ಹಿಡಿಯಲು ಹೋದರೆ ಓಡಿ ಹೋಗುವುದಿಲ್ಲ, ಬದಲಿಗೆ ತಿರುಗಿ ನಿಲ್ಲುತ್ತದೆ ಮತ್ತು ಕಚ್ಚಲು ಸಿದ್ಧವಾಗುತ್ತವೆ. ಫಿರೋಮೋನ್ ಎಂಬ ರಾಸಾಯನಿಕವನ್ನು ಗಾಳಿಯಲ್ಲಿ ಸಿಂಪಡಿಸಿ ಇತರ ಇರುವೆಗಳನ್ನು ಕರೆಯುತ್ತವೆ. ನೂರಾರು ಇರುವೆಗಳು ಯುದ್ಧಕ್ಕೆ ಸನ್ನದ್ಧರಂತೆ ನಿಲ್ಲುತ್ತವೆ. ಇದರಿಂದ ನಾವು ಸಹ ಶಿಸ್ತು, ಧೈರ್ಯ, ಒಗ್ಗಟ್ಟಿನ ಬಲವಿದ್ದರೆ, ಇಲ್ಲಿ ನೋಡಿ, ಒಗ್ಗಟ್ಟಿನ ಬಲವಿದ್ದರೆ ಯಾವುದೇ ಕಷ್ಟ ಬಂದರೂ ಎದುರಿಸಿ ನಿಲ್ಲಬಹುದು ಎಂಬ ಸಂದೇಶವನ್ನು ನಾವು ಇರುವೆ ಜೀವನದಿಂದ ಕಲಿಯಬಹುದು. ಈ ವಿಭಾಗನೂ ಆಯಿತು. ಈ ವಿಭಾಗ ನೋಡೋದಾದರೆ ಖಾಲಿ ಜಾಗವನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ. ಮೊದಲನೇ ಪ್ರಶ್ನೆ, ಚಗಳಿ ಇರುವೆಗಳಿಗೆ ಮೂಲ ಡ್ಯಾಶ್ ಇರುವೆ, ರಾಣಿ ಇರುವೆ. ಎರಡನೇ ಪ್ರಶ್ನೆ, ದನ ಸಾಕುವ ಗೋಪಾಲಕರನ್ನು ಹೋಲುವ ಇರುವೆಗಳು ಡ್ಯಾಶ್, ಕೆಲಸಗಾರ ಇರುವೆಗಳು. ಮೂರನೇ ಪ್ರಶ್ನೆ, ಚಗಳಿ ಇರುವೆಗಳ ಗೂಡನ್ನು ಡ್ಯಾಶ್ ಎಂದು ಕರೆಯುತ್ತಾರೆ, ಕೊಟ್ಟೆ ಎಂದು ಕರೆಯುತ್ತಾರೆ. ನಾಲ್ಕನೇ ಪ್ರಶ್ನೆ, ಒಂದು ಚಗಳಿ ಇರುವೆ ಗೂಡಿನಲ್ಲಿ ಸುಮಾರು ಡ್ಯಾಶ್ ಇರುವೆಗಳು ಇರುತ್ತವೆ, 5 ರಿಂದ 10 ಲಕ್ಷ. ಐದನೇ ಪ್ರಶ್ನೆ, ಇರುವೆಗಳಿಂದ ಒಸರುವ ರಾಸಾಯನಿಕ ಡ್ಯಾಶ್, ಫಿರಮೋನ್. ಈಗ ಭಾಷಾ ಚಟುವಟಿಕೆ ನೋಡೋಣ ಬನ್ನಿ. ಇದಿಷ್ಟು ಮುಗಿದಿದೆ ಭಾಷಾ ಚಟುವಟಿಕೆ ಆ ವಿಭಾಗ. ಕೆಳಗಿನ ಪಟ್ಟಿಯಲ್ಲಿ ಅನೇಕ ವಾಕ್ಯಗಳನ್ನು ಒಳಗೊಂಡಿರುವ ಪದಗಳಿವೆ. ನಿಮ್ಮಿಂದ ಎಷ್ಟು ವಾಕ್ಯಗಳನ್ನು ಪತ್ತೆ ಹಚ್ಚಲು ಸಾಧ್ಯ? ಪ್ರಯತ್ನಿಸಿ. ಮಾದರಿ ಮುಂಜಾನೆ ಬೇಗ ಏಳಬೇಕು ಹೀಗಿದೆ ನೋಡಿ, ಅಲ್ಲಿ ಮುಂಜಾನೆ ಬೇಗ ಏಳಬೇಕು. ಇದೆಲ್ಲ ಮಿಕ್ಸಪ್ ಮಾಡಿದರೆ ನಾವು ಸೆಂಟೆನ್ಸ್ ಮಾಡಬೇಕು ಅಷ್ಟೇ. ನೋಡಿ, ಇಲ್ಲಿ ಮಾದರಿ ಕೊಟ್ಟಿದ್ದಾರೆ. ಸಲೀಮ ಶಾಲೆಗೆ ಹೋದನು, ಭಾನುವಾರ ಶಾಲೆಗೆ ರಜೆ, ಕೋಳಿ ಮುಂಜಾನೆ ಕೂಗುತ್ತದೆ, ರಮೇಶ ಒಳ್ಳೆಯವನು, ಸೂರ್ಯ ಬೆಳಕು ಬೀರುತ್ತಾನೆ. ಇದಿಷ್ಟು ಮಿಕ್ಸಪ್ ಮಾಡಿರೋದು ನಾನು ಬರ್ತಿದ್ದೀನಿ, ನಿಮ್ಗೆ ಎಷ್ಟು ಇನ್ನೂ ಬೇಕು ಬರೀರಿ. ಆ ವಿಭಾಗ ಕೆಳಗಿನ ವಾಕ್ಯಗಳನ್ನು ಗಮನಿಸಿ, ಓದಿಯಲ್ಲಿ ಯಾವ ಭಾವನೆ ಪ್ರಮುಖವಾಗಿ ವ್ಯಕ್ತವಾಗಿದೆ ಎಂಬುದನ್ನು ಗಮನಿಸಿ, ಅಂತಾವುದೇ ಇನ್ನೊಂದು ವಾಕ್ಯವನ್ನು ನೀವು ರಚಿಸಿ. ಮೊದಲನೇ ಪ್ರಶ್ನೆ, ಸ್ವಾಮಿ ಈ ಕುರ್ಚಿಯಲ್ಲಿ ದಯಮಾಡಿ ಕುಳಿತುಕೊಳ್ಳಿ, ಗೌರವ ಸೂಚಿಸಬೇಕು. ಇಲ್ಲಿ ನಾನು ಬರೆದಿಟ್ಕೊಂಡಿದ್ದೀನಿ, ಇದಕ್ಕೆ ಉತ್ತರ ನೋಡೋಣ ಬನ್ನಿ.
ಮೊದಲನೇ ಪ್ರಶ್ನೆಗೆ ಉತ್ತರ, ಪೂಜ್ಯರೇ ನಮಸ್ಕಾರ, ನಮ್ಮ ಆತಿಥ್ಯವನ್ನು ಸ್ವೀಕರಿಸಿ. ಇದಕ್ಕಿದ ಉತ್ತರ ಗೌರವ ಸೂಚಿಸಿದಂತಾಯಿತು. ದೇವದೇವ ನಮಗೆ ಒಳಿತನ್ನು ಮಾಡು. ಪ್ರಾರ್ಥನೆ, ದೇವರೇ ಎಲ್ಲರಿಗೂ ಒಳ್ಳೆಯದನ್ನು ಮಾಡು. ಅಯ್ಯಯ್ಯೋ, ಮಗು ಎಡವಿ ಬಿದ್ದಿದೆ, ಕಾಳಜಿ ತೋರಿಸ್ಬೇಕು. ಅಯ್ಯೋ, ಅವನು ಸೈಕಲ್ನಿಂದ ಬಿದ್ದ. ನಾಲ್ಕನೇ ಪ್ರಶ್ನೆ, ಭಲೆ ಭಲೆ, ನೀನು ನಮ್ಮ ಊರಿನ ಮಾನ ಕಾಪಾಡಿದೆ, ಮೆಚ್ಚುಗೆ ತೋರಿಸ್ಬೇಕು. ಸೆಂಟೆನ್ಸ್ ಬರೆಯೋಣ ಬನ್ನಿ. ಶಬಾಷ್, ನೀನು ಅದ್ಭುತವಾಗಿ ಆಟವಾಡಿದೆ. ಸೊ ಇಲ್ಲಿಗೆ ಭಾಷಾ ಚಟುವಟಿಕೆ 5-6 ವಾಕ್ಯಗಳಲ್ಲಿ ಆಯಿತು. 2-3 ವಾಕ್ಯಗಳ ಪ್ರಶ್ನೆಗಳಿಗೆ ಉತ್ತರನೂ ಸಿಕ್ತು. ಹಾಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಕೂಡ ಮುಗಿದಿದೆ. ಹಾಗೆ ಕವಿ ಕೃತಿಯ ಪರಿಚಯ ಕೂಡ ಮುಗಿದಿದೆ. ಸೊ ನಿಮಗೆ ನನ್ನ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ.